ಇಷ್ಟಾರ್ಥಗಳು ಬೇಗನೆ ನೆರವೇರುವಂಥದ್ದು ಈ ಮುದ್ರೆಯಿಂದ. ಈ ದೇವತೆಯನ್ನು ನಾವು ಸದಾ ಅತ್ಯಂತ ಅದ್ಭುತ ಶಕ್ತಿ ದೇವತೆ ಅಂತ ಹೇಳಬಹುದು. ನಮಸ್ಕಾರ ಆತ್ಮೀಯರೇ, ಹಂಸ ಯೋಗದ ಯೂಟ್ಯೂಬ್ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಇಂದು ನಿಮಗಾಗಿ ಅತ್ಯಮೂಲ್ಯವಾದಂಥ ಈ ಮುದ್ರೆ, ಈ ಮುದ್ರೆಯನ್ನು ಸತತವಾಗಿ ಅಭ್ಯಾಸದಿಂದ ನಿಮ್ಮ ಕೋರಿಕೆಗಳು, ಇಷ್ಟಾರ್ಥಗಳು ಬೇಗನೆ ನೆರವೇರುವಂಥದ್ದು ಈ ಮುದ್ರೆಯಿಂದ. ಈ ಮುದ್ರೆ ಹೆಸರು varahi mudra. Varahi ಎಂದಾಕ್ಷಣ ಭೂಮಿಗೆ ಸಂಬಂಧಪಟ್ಟಿರುವಂತಹ ಒಂದು ದೇವತೆ. ಈ ದೇವತೆಯನ್ನು ನಾವು ಸದಾ ಈ ಮುದ್ರೆಯಲ್ಲಿ ಒಂದು ಮಂತ್ರವನ್ನು ಪಠನೆ ಮಾಡುವುದರಿಂದ ಕೇಳಿದ ಇಷ್ಟಾರ್ಥಗಳನ್ನು, ಕೋರಿದ ಇಷ್ಟಾರ್ಥಗಳನ್ನು ಕೊಡುವಂಥ ಈ ವಾರಾಹಿ ದೇವಿ ಅತ್ಯಂತ ಅದ್ಭುತ ಶಕ್ತಿ ದೇವತೆ ಅಂತ ಹೇಳಬಹುದು. ಎಲ್ಲರೂ ಕೂಡ ಇದನ್ನು ಈಗಾಗಲೇ ಮಾಡಿರುವಂಥದ್ದು. ಕೆಲವೊಬ್ಬರು ಈ ವಿಡಿಯೋ ನಾನು ಎಂದೂ ಮಾಡಿರಲಿಲ್ಲ, ಅದರಿಂದ ಇವತ್ತು ಮಾಡೋಣ ಅಂಥೇಳಿ ಕೆಲವರ ಒತ್ತಾಯದ ಮೇರೆಗೆ ಇದನ್ನು ಮಾಡುವಂಥ ಪ್ರೇರಣೆ ಇಂದು ಸಿಕ್ಕಿದೆ. ಅದು ನಿಮಗಾಗಿ. ಈ ವಾರಾಹಿ ಮುದ್ರೆಯನ್ನು ಮಾಡುವಂಥದ್ದು ಸುಲಭ, ಸ್ವಲ್ಪ ನೋಡ್ಕೋಬೇಕು. ಈಗ ಬನ್ನಿ ಆ ಮುದ್ರೆಯನ್ನು ಹೇಗೆ ಮಾಡಬೇಕು ಅಂತ ನೋಡೋಣ. ಮೊದಲಿಗೆ ಎರಡೂ ಕೈಗಳನ್ನು ಈ ರೀತಿ ತರುವಂಥದ್ದು. ಇದರಲ್ಲಿ ತೋರ್ಬೆರಳು, ಎಡಗೈ ತೋರ್ಬೆರಳು ಬಲಗೈನ ಹೆಬ್ಬೆರಳನ್ನು ಒಂದಕ್ಕೊಂದು ತಾಕಿಸ್ಬೇಕು ಈ ರೀತಿ. ಆನಂತರ ಈ ಬೆರಳನ್ನು ಈ ರೀತಿ ಮೇಲ್ಮುಖವಾಗಿ ಬರಬೇಕು. ಹೆಬ್ಬೆರಳು ಒಳಭಾಗಕ್ಕೆ ಈ ರೀತಿ ತಳ್ಳುವಂಥದ್ದೇ varahi mudra. ಮತ್ತೊಮ್ಮೆ ಇನ್ನೊಮ್ಮೆ ತೋರಿಸ್ತೀನಿ ನೋಡಿ, ಸಿಂಪಲ್. ತೋರುಬೆರಳು, ಎಡಗೈ ತೋರ್ಬೆರಳು ಬಲಗೈ ಹೆಬ್ಬೆರಳನ್ನು ತಾಕಿಸಬೇಕು. ತಾಕಿಸಿದ ನಂತರ ಈ ಪೊಸಿಷನ್ ಒಳಭಾಗ ಒಳಭಾಗ, ಹೆಬ್ಬೆರಳು ಒಳಭಾಗಕ್ಕೆ ಈ ರೀತಿ. ಇಷ್ಟೇ ಈ varahi mudra. ಈ ಮುದ್ರೆಯನ್ನು ಪ್ರಾತಃ ಕಾಲದಲ್ಲಿ, ಸಂಧ್ಯಾಕಾಲದಲ್ಲಿ ಕೂಡ ನೀವು ಅಭ್ಯಾಸ ಮಾಡಬಹುದು. ಬೆಳಗಿನ ಜಾವ ಅಭ್ಯಾಸ ಮಾಡುವಂಥವರು ಸ್ನಾನಾದಿಗಳನ್ನು ಮುಗಿಸಿ ಪೂಜೆ ಮಾಡುವ ಸಂದರ್ಭದಲ್ಲಿ ದೇವರ ಕೋಣೆಯಲ್ಲಿ ಒಂದು ದೀಪವನ್ನು ಅಂಟಿಸಿ ವಾರಾಹಿಯೇ ಆ ದೀಪದಲ್ಲಿ ಇರುವಳು ಎಂದು ದೀಪವನ್ನೇ ನೋಡುತ್ತಾ ಈ ಮಂತ್ರವನ್ನು ಜಪ ಮಾಡಬಹುದು. ಸಂಧ್ಯಾಕಾಲದಲ್ಲಿ ಕೂಡ ಇದೇ ರೀತಿ ಮಾಡುವಂಥದ್ದು. ಸಂಧ್ಯಾಕಾಲದಲ್ಲಿ ಬೇಕಾದರೆ ನೀವು ಸ್ನಾನಾದಿಗಳನ್ನು ಮಾಡಬಹುದು, ಇಲ್ಲದೇ ಇದ್ದರೆ ಮುಖವನ್ನು ಮಾತ್ರ ತೊಳೆದು ನೀವು ಮಾಡಬಹುದು, ತೊಂದರೆ ಇಲ್ಲ. ದೀಪವನ್ನು ಅಂಟಿಸಿ, ಗಂಧದ ಕಡ್ಡಿಯನ್ನು ಅಂಟಿಸಿ ಆ ಜ್ಯೋತಿಯನ್ನೇ ನೋಡುತ್ತಾ ಹಾಗೆ ಈ ಮಂತ್ರವನ್ನು ಪಠನೆ ಮಾಡಬೇಕು. ವಜ್ರಘೋಷಂ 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 ಅಂತೇಳಿ ಒಂದು 10 ಬಾರಿ ಈ ರೀತಿ ಕಣ್ಣು ತೆಗೆದು ದೀಪವನ್ನೇ ನೋಡುತ್ತಾ ನೀವು ಜಪ ಮಾಡಬೇಕು. ಆ ನಂತರ ಕಣ್ಣುಗಳನ್ನು ಮುಚ್ಚಿ 5 ನಿಮಿಷಗಳ ಕಾಲ ಸತತವಾಗಿ ವಜ್ರಘೋಷಂ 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 ಅಂಥೇಳಿ ಮಾನಸಿಕವಾಗಿ ನೀವು ಜಪ ಮಾಡುವುದರಿಂದ ಈ ನಿಮ್ಮ ಕೋರಿಕೆಗಳು, ಇಷ್ಟಾರ್ಥಗಳು ಅತ್ಯಂತ ಬೇಗವಾಗಿ ನೆರವೇರುವುದರಲ್ಲಿ ಅನುಮಾನನೇ ಇಲ್ಲ. ಆದರೆ ಸತತವಾಗಿ ಮಾಡಬೇಕು. ಎಷ್ಟು ದಿನ ಅಂತೆಲ್ಲ ನಿಮ್ಮ ಕೋರಿಕೆಗಳನ್ನು ಈಡೇರುವವರೆಗೂ ಸತತವಾಗಿ ಅಭ್ಯಾಸ ಮಾಡಿ ನಿಮಗೆ ಉನ್ನತವಾದ ಲಾಭದಾಯಕ ನಿಮ್ಮದಾಗುತ್ತೆ. ಸಿಂಪಲ್ ಆಗಿರುವಂತಹ ಈ ಮುದ್ರ ನೋಡಿ, ಇಷ್ಟೇ. ನೋಡಿ, ಈ ರೀತಿ ತರುವಂಥದ್ದು, ಹೆಬ್ಬೆರಳು ಸೇರಿಸುವಂಥದ್ದು, ಇಲ್ಲಿ ಒಳಭಾಗ ತರುವಂಥದ್ದು, ಇಷ್ಟೇ. ಈ ಪೊಸಿಷನ್ ಹಿಡಿಯುವಂಥದ್ದು, ವಜ್ರಘೋಷಂ ವಜ್ರಘೋಷಂ ಅಂತೇಳಿ ಜಪ ಮಾಡುವಂಥದ್ದು. ಮುದ್ರೆಯು ನೀವು ಯಾವಾಗ ಬೇಕಾದರೂ ಮಾಡಬಹುದು. ಜಪ ಮಾಡುವ ಸಂದರ್ಭದಲ್ಲಿ ನಾನು ಹೇಳಿದ ಹಾಗೆ ನೀವು ಮಾಡಬೇಕು. ಮುದ್ರೆಯನ್ನು ನೀವು ಎಲ್ಲಿ ಬೇಕಾದರೂ ಮಾಡಿ, ತೊಂದರೆ ಏನೂ ಇಲ್ಲ. ಇಷ್ಟು ಮಾಡ್ತೀರಲ್ವಾ? ಈ ಮುದ್ರೆ ನಿಮ್ಮ ಜೀವನವನ್ನು ಬದಲಾಯಿಸಲಿ. ನಿಮ್ಮ ಎಲ್ಲ ಕೋರಿಕೆಗಳನ್ನು ಆ varahi ದೇವಿ ಬೇಗ ನೆರವೇರಿಸಲಿ ಎಂದು ನಿಮ್ಮ ಪರವಾಗಿ ನಾನೂ ಕೂಡ ಆ ದೇವಿಯನ್ನು ಪ್ರಾರ್ಥಿಸುತ್ತೇನೆ. ಶುಭ ದಿನ. ಮುಂದಿನ ಸಂಚಿಕೆಯಲ್ಲಿ ಸಿಗೋಣವೇ. ಅಲ್ಲಿವರೆಗೂ ನಗ್ನಗ್ತಾ ಇರಿ, ಖುಷಿಯಾಗಿರಿ, ಸಂತೋಷವಾಗಿರಿ. ಸಂತೋಷಕ್ಕೆ ಯಾವುದೇ ಕಾರಣಕ್ಕೂ ಧಕ್ಕೆ ಮಾಡದೆ ನಗ್ನಗ್ತಾ ಇರಿ. ಇಂತಹ ಸತ್ವ ವಿಚಾರಗಳು, ಇಂತಹ ಒಳ್ಳೆಯ ಮುದ್ರೆಗಳನ್ನು, ಒಳ್ಳೆಯತನವನ್ನು ಎಂದೂ ಕೂಡ ಮರೆಯದೆ ನಿಮ್ಮ ಜೀವನದಲ್ಲಿ ಸದಾ ಇರಲಿ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ.